ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಮೊಬೈಲಲ್ಲಿ ನಿಮ್ಮ ಒಂದು ಗ್ಯಾಲರಿ ಅಂತ ಒಂದು ಆ್ಯಪ್ ಇದ್ದೇ ಇರುತ್ತೆ, ಹೌದಲ್ವಾ? ಆ ಗ್ಯಾಲರಿಯಲ್ಲಿ ನೀವು ಹೊಡೆದಂತಹ ಫೋಟೋಸ್ಗಳು ಆಮೇಲೆ ವಿಡಿಯೋಸ್ಗಳು ನಿಮ್ಮ ಗ್ಯಾಲರಿಯಲ್ಲಿ ಇರುತ್ತೆ. ಬಟ್ ಕೆಲವೊಂದು ಫೋಟೋಸ್ಗಳು ಮತ್ತು ಕೆಲವೊಂದು ವಿಡಿಯೋಸ್ಗಳನ್ನು ನೀವು ಡಿಲೀಟ್ ಮಾಡಿರ್ತೀರ. ಡಿಲೀಟ್ ಮಾಡಿದರೂ ಕೂಡ ಆ ಒಂದು ಫೋಟೋಸ್ ಮತ್ತು ವಿಡಿಯೋಸ್ಗಳು ಡಿಲೀಟ್ ಆಗದೆ ವಾಪಸ್ ನಿಮಗೆ ನಿಮ್ಮ ಗ್ಯಾಲರಿಯಲ್ಲಿ ಬಂದು ಸ್ಟೋರೇಜ್ ಆಗಿರುತ್ತೆ. ಹಾಗಾದರೆ ಅಂತಹ ಒಂದು ಫೋಟೋಸ್ಗಳನ್ನು ಮತ್ತು ವಿಡಿಯೋಸ್ಗಳನ್ನು ಹೇಗೆ ನಾವು ಡಿಲೀಟ್ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ನೋಡಿ, ಸು ತುಂಬ ಸುಲಭವಾಗಿದೆ. ನೇರವಾಗಿ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮೊಬೈಲಲ್ಲಿರುವಂತಹ ಒಂದು ಸೆಟ್ಟಿಂಗನ್ನು ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ಗೆ ಹೋಗಿ, ಸೆಟ್ಟಿಂಗ್ಸಲ್ಲಿ ನಿಮಗೆ ಆ ಒಂದು ಸೆಟ್ಟಿಂಗ್ಸಲ್ಲಿ ಆ್ಯಪ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಆ್ಯಪ್ಸ್ ಅಂತ, ಈ ಆ್ಯಪ್ಸ್ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನೆಕ್ಸ್ಟು ಇದು ಈ ಒಂದು ಹಲವಾರು ಆಪ್ಷನ್ಸ್ಗಳು ಬರ್ತದೆ. ಅಲ್ಲಿ ಮ್ಯಾನೇಜ್ ಆ್ಯಪ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಮಾಡಬೇಕು. ಈ ಸರ್ಚ್ ಆ್ಯಪ್ಸಲ್ಲಿ ಗ್ಯಾಲರಿ ಅಂತ ನೀವು ಸರ್ಚ್ ಮಾಡಿಬಿಟ್ರೆ ಸಾಕು, ಬಂದ್ಬಿಡ್ತದೆ. ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೂರು ಆಪ್ಷನ್ಸ್ ಬರ್ತದೆ ನಿಮಗೆ. ಎಲ್ಲಿ ಅಂದರೆ ಇಲ್ಲಿ ಮೂರು ಆಪ್ಷನ್ಸ್ ಬರ್ತದೆ. ಒಂದು ಕ್ಲಿಯರ್ ಕ್ಯಾಪ್ ಕ್ಯಾ ಕ್ಯಾಚ್ ಅಂತ ಬರುತ್ತೆ, ಆ್ಯಂಡ್ ಅನ್ಇನ್ಸ್ಟಾಲ್ ಅಪ್ಡೇಟ್ಸ್ ಅಂತ ಬರುತ್ತೆ, ಆ್ಯಂಡ್ ಫೋರ್ಸ್ ಸ್ಟಾಪ್ ಅಂತ ಬರುತ್ತೆ. ಏನು ಮಾಡಬೇಕು ನೀವು ಮೊಟ್ಟ ಮೊದಲು ಕ್ಲಿಯರ್ ಕ್ಯಾಚ್ ಅಂತ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎರಡು ಆಪ್ಷನ್ ಕ್ಯಾನ್ಸಲ್ ಮತ್ತು ಓಕೆ ಅಂತ ಬರುತ್ತೆ, ಓಕೆ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟ್ ನೀವು ಫೋರ್ಸ್ ಸ್ಟಾಪ್ ಅಂತ ಇದೆ ಇಲ್ಲಿ ಈ ಕಡೆ ಲೆಫ್ಟ್ ಸೈಡ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಒಂದು ವೇಳೆ ಆಲ್ರೆಡಿ ಅದು ಕ್ಲಿಯರ್ ಡಾಟಾ ಆಗಿದ್ದರೆ, ಸ್ಟಾಪ್ ಆಗಿದ್ದರೆ ಓಕೆ, ನೋ ಪ್ರಾಬ್ಲಮ್. ನೆಕ್ಸ್ಟ್ ನೀವು ಅನ್ಇನ್ಸ್ಟಾಲ್ ಅಪ್ಡೇಟ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರ ಆಪ್ಷನ್ ಕ್ಯಾನ್ಸಲ್ ಮತ್ತು ಓಕೆ ಅಂತ ಬರುತ್ತೆ, ಓಕೆ ಅಂತ ಕೊಡಬೇಕಾಗತ್ತೆ. ಆಗ ನಿಮ್ಮ ಒಂದು ಗ್ಯಾಲರಿಯಲ್ಲಿ ನೀವು ಯಾವುದೇ ರೀತಿ ನೀವು ಇಷ್ಟು ಮಾಡಿದ ಮೇಲೆ ನೀವು ಇನ್ನು ಇನ್ನೂ ಒಂದು ಗ್ಯಾಲರಿ ಎಡಿಟರ್ ಅಂತ ಬರ್ತದೆ, ಅದನ್ನು ಕೂಡ ಕ್ಲಿಯರ್ ಕ್ಲಿಯರ್ ಕ್ಯಾಚ್ ಅಂತ ಹೊಡೀರಿ. ನೆಕ್ಸ್ಟು ಇದು ಓಕೆ, ಇಷ್ಟಾದರೆ ಸಾಕು. ನೀವು ಬ್ಯಾಕ್ ಹೋಗ್ಕೊಳ್ಳಿ. ಬ್ಯಾಕ್ ಹೋಗಿ ನಿಮ್ಮ ಒಂದು ಗ್ಯಾಲರಿಯನ್ನು ಚೆಕ್ ಮಾಡ್ಕೊಳ್ಳಿ. ಈ ಗ್ಯಾಲರಿಯಲ್ಲಿರುವಂತಹ ಯಾವುದೇ ಒಂದು ಫೋಟೋಸ್ಗಳನ್ನು ನೀವು ಡಿಲೀಟ್ ಮಾಡಿದ್ದೇ ಆದಲ್ಲಿ, ಡಿಲೀಟ್ ಮಾಡಿದರೆ ನಿಮಗೆ ವಾಪಸ್ ಆ ಒಂದು ಫೋಟೋಸ್ಗಳು ನಿಮ್ಮ ಒಂದು ಮೊಬೈಲಲ್ಲಿ ಸ್ಟೋರೇಜ್ ಆಗೋದಿಲ್ಲ. ಓಕೆನಾ? ಇದು ಇಂಪಾರ್ಟೆಂಟ್ ಇರುವಂಥ ವಿಡಿಯೋ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ನೀವು ಸೆಟ್ಟಿಂಗ್ಸ್ಗಳನ್ನು ಮಾಡಿದರೆ ಸಾಕು. ನೀವು ಗ್ಯಾಲರಿಲಿರುವಂಥ ಯಾವುದೆಲ್ಲ ಫೋಟೋಸ್ ವಿಡಿಯೋಸ್ಗಳನ್ನು ಡಿಲೀಟ್ ಮಾಡಿರ್ತೀರ, ಅದು ಪರ್ಮನೆಂಟಾಗಿ ವಾಪಸ್ ನಿಮ್ಮ ಒಂದು ಸ್ಟೋರೇಜಲ್ಲಿ ಬರೋದಿಲ್ಲ. Okay, thank you friends, thank you.